ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಆರು ತಿಂಗಳು ಮಗುವಿಗೆ ಮೊಳಕೆ ಕಟ್ಟಿದ ರಾಗಿ ಸರಿನ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ರಾಗಿನ ಕ್ಲೀನ್ ಮಾಡಿಕೊಂಡು ಆ ಧೂಳೆಲ್ಲ ಪೂರ್ತಿಯಾಗಿ ಹೋಗೋವರೆಗೂ ಚೆನ್ನಾಗಿ ತೊಳ್ಕೊಬೇಕು. ಎಷ್ಟು ಸಲನಾದರೂ ನೀರು ಹಾಕ್ಕೊಂಡು ತೊಳೀಲಿ, ಆದರೆ ಕಪ್ಪು ನೀರು ಧೂಳೆಲ್ಲ ಹೋಗೋವರೆಗೂ ತೊಳ್ಕೊಬೇಕು. ನೋಡಿ, ಈ ರೀತಿಯಾಗಿ ನಾನು ರಾಗಿ ಹಿಟ್ಟನ್ನು ಮಿಲ್ ಮಾಡಿಸೋಕೆ ಅಂತ ಹೋದಾಗ ಅಲ್ಲಿ ಮಿಷನಲ್ಲಿ ಕ್ಲೀನ್ ಮಾಡಿಸಿರೋ ರಾಗಿನೇ ಒಂದು ಸೇರಷ್ಟು ಸಪ್ರೇಟು ಎತ್ತಿಟ್ಕೊಂಡಿದ್ದೆ. ಇವಾಗ ಅದೇ ರಾಗಿನ ಈ ರೀತಿಯಾಗಿ ತೊಳ್ಕೊತಿದ್ದೀನಿ. ತೊಳ್ಕೊಂಡು ಪೂರ್ತಿ ಒಂದು ನೈಟ್ ಪೂರ ನೀರಲ್ಲಿ ನೆನೆಯೋಕೆ ಬಿಡಬೇಕು ರಾಗಿನ. ಒಂದು ನೈಟ್ ನೀರಲ್ಲಿ ನೆನೆಸಿರೋ ರಾಗಿನ ನೀರಿಂದ ಸಪ್ರೇಟ್ ಮಾಡಿಕೊಂಡು ಒಂದು ಕಾಟನ್ ಬಟ್ಟೆಗೆ ಟೈಟಾಗಿ ಕಟ್ಟಿ ಇಟ್ಟು ಅದ್ರ ಮೇಲೆ ಒಂದು ಕಲ್ಲು ಅಥವಾ ಏನಾದರೂ ಒಂದು ವೆಯ್ಟ್ ಇರೋದನ್ನು ಇಡಬೇಕು. ನೋಡಿ, ನಾನು ಈ ಥರ ಈ ಕಾಟನ್ ಬಟ್ಟೆಗೆ ಕಟ್ಟಿ ಒಂದು ನೈಟ್ ಇಟ್ಟಿದ್ದೆ. ಅದ್ರ ಮೇಲೆ ನಾನು ಒಂದು ಕಲ್ಲನ್ನು ಇಟ್ಟಿದ್ದೆ. ರಾಗಿ ಮೊಳಕೆ ಚೆನ್ನಾಗಿ ಬಂದಿದೆ. ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ರಾಗಿ ಮೊಳಕೆ. ಒಂದು ಕಾಟನ್ ಬಟ್ಟೆಯಲ್ಲಿ ಕಟ್ಟಿ ಇಡಬೇಕು, ಬಿಗಿಯಾಗಿ ಕಟ್ಟಬೇಕು ಅದನ್ನು ಸುತ್ತಕ್ಕೆ ರೌಂಡ್ ಬರೋ ಥರ. ನೋಡಿ ಎಷ್ಟು ಚೆನ್ನಾಗಿ ಮೊಳಕೆ ಬಂದಿದೆ ಅಂತ. ಇವಾಗ ಈ ಮೊಳಕೆ ಬಂದಿರೋಂಥ ರಾಗಿನ ನಾನು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಕೊಂಡಿದ್ದೆ. ಇವಾಗ ಅದನ್ನು ಸ್ವಲ್ಪ ಒಂದು ತವ ಮೇಲೆ ಹಾಕಿ ಸ್ವಲ್ಪ ಬೆಚ್ಚಗೆ ಮಾಡ್ಕೊತಿದ್ದೀನಿ. ಈ ರೀತಿಯಾಗಿ ಒಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು. ಬೆಚ್ಚಗೆ ಮಾಡ್ಕೊಂಡಿದ್ದ ರಾಗಿನ ತಣ್ಣಗೆ ಆಗೋಕೆ ಬಿಡಬೇಕು. ತಣ್ಣಗಾದ್ಮೇಲೆ ಅದನ್ನು ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನೋಡಿ ಈ ಥರ ಪೌಡರ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಒಂದು ಹಸಿಟ್ಟು ಒಂದ್ರಿನಲ್ಲಿ ಒಂದ್ರಿಸ್ಕೊತಾ ಇದ್ದೀನಿ. ಸ್ವಲ್ಪ ತರ್ತರಿ ಬಂದಿರೋದ್ರಿಂದ ನೋಡಿ ಈ ರೀತಿಯಾಗಿ ಬಂದಿದೆ. ಜಾಸ್ತಿ ಮಾಡ್ಕೋತೀನಿ ಅಂದರೆ ನಾವು ಮಿಲ್ನಲ್ಲೇ ಮಾಡಿಸ್ ಮಾಡ್ಕೋಬೋದು. ಇವಾಗ ಒಂದು ಒಂದು ಲೋಟದಷ್ಟು ಹಾಲಿಗೆ ನಾನು ಒಂದೆರಡು ಸ್ಪೂನ್ ಹಾಕುವಷ್ಟು ರಾಗಿ ಸ ಹಿಟ್ಟನ್ನು ಕಲಿಸ್ಕೊತಿದ್ದೀನಿ. ಗಂಟಿಲ್ದಿರೋ ರೀತಿ ಕಲಿಸ್ಕೋಬೇಕು. ಹಾಲಿನಲ್ಲಾದರೂ ಕಲಿಸ್ಕೋಬೋದು, ನೀರಲ್ಲಾದರೂ ಕಲಿಸ್ಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ಜೀರಿಗೆ ಪೌಡ್ರನ್ನ ಸೇರಿಸ್ಕೊತಿದ್ದೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮೊದಲನೇ ಸಲ ಮಾಡೋದಾದರೆ ಪಾಪುಗೆ ಆರು ತಿಂಗಳು ಪಾಪುಗೆ ಸ್ಟಾರ್ಟ್ ಮಾಡಬೇಕಾದ್ರೆ ಮೊದಲು ನೀರಿನಲ್ಲೇ ಸ್ಟಾರ್ಟ್ ಮಾಡಬೇಕು. ಮೊದಲು ನೀರನ್ನ ಕುದಿಸ್ಕೊಂಡು ಆಮೇಲೆ ಅದಕ್ಕೆ ಬೆರೆಸ್ಕೋಬೇಕು. ನಮ್ಮ ಪಾಪುಗೆ ಒನ್ ಇಯರ್ ಆಗಿರೋದ್ರಿಂದ ನಾನು ಹಾಲಲ್ಲಿ ಮಾಡ್ಕೋತಿದ್ದೀನಿ. ಇವಾಗ ಅದನ್ನು ಹಾಗೆಯೇ ತಿರುಗಿಸ್ತಾ ಇರಬೇಕು ಗಂಟಿಲ್ಲದೆ ಇರೋ ರೀತಿ. ಇವಾಗ ಅದು ನಿಧಾನವಾಗಿ ಗಟ್ಟಿಯಾಗುತ್ತೆ. ಒಂದು ನಾಲ್ಕರಿಂದ ಐದು ನಿಮಿಷದಷ್ಟು ಈ ರೀತಿಯಾಗಿ ತಿರುಗಿಸಿದ್ರೆ ಸಾಕು. ಮೊಳಕೆ ಕಟ್ಟಿ ಅದನ್ನು ಹುರಿದು ಪುಡಿ ಮಾಡಿರೋದ್ರಿಂದ ಜಾಸ್ತಿ ಟೈಮು ಬೇಯಿಸೋ ಅವಶ್ಯಕತೆ ಇರಲ್ಲ. ಅದು ಅಲ್ಲದೆ ನಾನು ಹಾಲನ್ನು ಸಹ ಕಾಯಿಸ್ಕೊಂಡಿರ್ತೀವಿ. ಮತ್ತು ನೀರನ್ನು ಕಲಿಸ್ಕೋಬೇಕಾದ್ರೆ ಬಿಸಿ ನೀರಲ್ಲಿ ಕಲಿಸ್ಕೋಬೇಕು ಆದಷ್ಟು. ನೋಡಿ, ಈ ಹದದಲ್ಲಿ ನಾವು ಮಾಡ್ಕೋಬೇಕು. ಮಕ್ಕಳಿಗೆ ಫಸ್ಟ್ ಟೈಮ್ ತುಂಬಾ ಗಟ್ಟಿಯಾಗಿ ಮಾಡ್ಕೋಬಾರ್ದು. ಇವಾಗ ಇದು ಬೆಂದಿದೆ. ಸ್ಮೆಲ್ ಅಂತೂ ತುಂಬಾ ಚೆನ್ನಾಗಿರುತ್ತೆ ಮೊಳಕೆ ರಾಗಿ ಸರಿದು. ಮತ್ತು ಒಂದು ವರ್ಷದ ಒಳಗಿನ ಮಕ್ಕಳಿಗೆ ಉಪ್ಪನ್ನು ಯೂಸ್ ಮಾಡಬಾರ್ದು. ಆದ್ದರಿಂದ ಸ್ವಲ್ಪ ಟೇಸ್ಟ್ ಬರಲಿ ಅಂದ್ಬಿಟ್ಟು ಅದ್ರ ಜೊತೆಗೆ ಸ್ವಲ್ಪ ಜೀರಿಗೆ ಪೌಡ್ರನ್ನ ಹಾಕಿ ಹಾಕೋದು. ಇದು ತಣ್ಣಗಾಗೋದ್ಕಿಂತ ಮುಂಚೆಯೇ ಮಕ್ಕಳಿಗೆ ಬಿಸಿ ಒಂದು ಸ್ವಲ್ಪ ಬೆಚ್ಚಗಿರಬೇಕಾದ್ರೇ ತಿನ್ನಿಸ್ಬಿಡಬೇಕು. ಇದು ಮಕ್ಕಳ ಆರೋಗ್ಯಕ್ಕೆ ಕೂಡ ತುಂಬಾ ಒಳ್ಳೆಯದು. ಮೊದಲನೇ ಸಲ ಮಾಡೋರು ಆದಷ್ಟು ನೀರಿನಲ್ಲೇ ಮಾಡಿ ಆರು ತಿಂಗಳು ಮಕ್ಕಳಿಗೆ. ಆಮೇಲೆ ಸ್ವಲ್ಪ ಸ್ವಲ್ಪ ಅಡ್ಜಸ್ಟ್ ಆಯ್ತಾ ಆಯ್ತಾ ಹಾಲಿನಲ್ಲಿ ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.